पीछे त हाम्रो खिच न त त्यसो।
ಭಾರಿ ಖುಷಿ ಅವರಿಗೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಸ್ವಲ್ಪ ಬೇಗ ಹೊರಟು ಬೇಗ ಬರೋಣ ಅಂತ. ಎಷ್ಟು ಬೇಗ ಅಂದರೂ 6:30 ಆಯಿತು ಇಲ್ಲೇ ಟೈಮು. ನಂದಿ ಹಿಲ್ಸಿಗೆ ಹೋಗೋಕ್ಕೆ ಇವತ್ತು ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಓಕೆ ಬಾಯ್ ಸ್ನೇಹಿತರೆ, ಮುಂದೆ ಸಿಗೋಣ. ಇಲ್ಲಿಂದ ಸ್ಟಾರ್ಟು ಮೇಲಕ್ಕೆ ಹೋಗೋಕ್ಕೆ ದಾರಿ. ಮೇಲಕ್ಕೆ ಅಂದರೆ ತಪ್ಪು ತಿಳ್ಕೊಳ್ಬೇಡಿ ಸ್ನೇಹಿತರೆ, ಮೇಲಕ್ಕಂದರೆ ಅಲ್ಲಿಗೆಲ್ಲ ಬೆಟ್ಟದ ಮೇಲೆ ಹೋಗೋಕ್ಕೆ ನೋಡಿ ಹೆಂಗಿದೆ, ಯಾವ ರೀತಿ ಕರು ರೋಡ್ಗಳು, ಅಂದರೆ ವೆಹಿಕಲು ಸಿಕ್ಕಾಪಟ್ಟೆ ಇದೆ ನೋಡಿ ಸ್ನೇಹಿತರೆ. ಲಾಸ್ಟ್ ತನಕ ನೋಡಿ, ನಿಮಗೆ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ. ತುಂಬ ಸಿಕ್ಕಾಪಟ್ಟೆ ಕರ್ವ್ ಇದೆ ರೋಡು, ಹುಷಾರಾಗಿ ಓಡಿಸ್ಬೇಕಾಗತ್ತೆ. ರೋಡು ತುಂಬ ನೀಟಾಗಿದೆ, ಅಂದರೆ ಸಡನ್ಲಿ ಗಾಡಿ ಬಂದರೆ ಗೊತ್ತಾಗಲ್ಲ, ಅಷ್ಟೊಂದು ಕರ್ವ್ ಇರುತ್ತೆ. ಸೇಮ್ ನಮ್ಮ ಆಗುಂಬೆ ಘಾಟಿ ಮೇಲೆ ಬರುವಾಗ ಯಾವ ಥರ ಆಗುತ್ತೆ ನಿಮಗೆ ಫೀಲ್, ಸೇಮ್ ಅದೇ ಫೀಲ್ ಕೊಡುತ್ತೆ. ಕೋತಿಗಳು ಬೇಜಾನಿದೆ ಸ್ನೇಹಿತರೆ. ಹನುಮಂತ ಏನು ಹೇಳಿ ಸ್ನೇಹಿತರೆ, ವಾರ ಪೂರ್ತಿ ಒಂದೇ ಜಾಗದಲ್ಲಿ ಇದ್ದು ಕೆಲಸ ಮಾಡಿಕೊಂಡು ಒಂದು ದಿನ ಹೊರಗಡೆ ಬರೋದ್ರಲ್ಲಿ ಸಿಗೋ ಮಜಾ ಬೇರೆಯೇ ಸ್ನೇಹಿತರೆ. ನೀವೆಷ್ಟೇ ಕೋಟಿಗೆ ಬಾಳಿ, ಎಷ್ಟೇ ಸಂಪಾದನೆ ಮಾಡಿ, ವಾರದಲ್ಲಿ ಒಂದು ದಿನ ನೀವು ಹೊರಗಡೆ ಬರ್ತೀರಲ್ಲ, ಅದ್ರ ಸುಖನೇ ಬೇರೆ. ಮೋಸ್ಟ್ಲಿ ನಾನು ಹೊರಟಿದ್ದೆ ಲೇಟ್ ಆಯ್ತು ಅನ್ಸುತ್ತೆ, ಎಲ್ಲ ವಾಪಸ್ ರಿಟರ್ನ್ ಬರ್ತಾಯಿದ್ದಾರೆ. ಅಲ್ಲಿ ಏನು ಟೈಮಿಂಗ್ಸ್ ಏನಿಲ್ಲ, ಮೇಲೆ ಹೋದರೆ ನಿಮಗೆ ಇಷ್ಟೊತ್ತಿರಬೇಕು ಹಂಗೇನಿಲ್ಲ, ನಿಮ್ಮ ಇಷ್ಟ. ಸಂಜೆ 6 ಗಂಟೆ ಲಾಸ್ಟ್ ಅನಿಸುತ್ತೆ, ಅದ್ರ ಮೇಲೆ ಕೆಳಗಡೆ ಬರಬೇಕು, ಮತ್ತು ಅಲ್ಲಿ ಬಿಡಲ್ಲ. ಓಹೋ ಹೋ ಹೋ, ತುಂಬ ಗಾಡಿಗಳು. ಮೋಸ್ಟ್ಲಿ ಇವರೆಲ್ಲ ಬೆಳಿಗ್ಗೆ ಬೇಗ ಬಂದಿದ್ದರು ಅನಿಸುತ್ತೆ. ಮೋಸ್ಟ್ಲಿ 5:30 6 ಗಂಟೆಗೆ ಅಲ್ಲಿ ಇಲ್ಲಿ ಇರ್ಬೋದು ಇವರೆಲ್ಲ, ಹಾಗಾಗಿ ಈಗ ಬೇಗ ಹೊರಟಿದ್ದಾರೆ.
ಯಾಕಂದರೆ ಹೊಸ ರೋಡ್ ಮಾಡಿದ್ದಷ್ಟೇ ಜಾಸ್ತಿ ಲೀನ್ ಮಾಡೋಕ್ಕೆ ಹೋದರೆ ಎಲ್ಲಿ ಟೈರ್ ಗ್ರಿಪ್ ಮಿಸ್ಸಾಗಿ ಜಾರುತ್ತಂತ ಭಯ. ಅದಕ್ಕೆ ನೋಡ್ಕೊಂಡು ಓಡಿಸ್ಬೇಕು. ಈ ಕಾಡು ಥರ ಇದೆ ಸ್ನೇಹಿತರೆ. ನೈಟ್ ಟೈಮ್ ಬಂದರೆ ಎಲ್ಲ ಈ ಚೀತ ಗೀತ ಎಲ್ಲ ಇರ್ಬೋದಾ, ಹಂಗೆ ಇದೆ ಬಂಡೆ ಮರಗಳು. ನೈಟ್ ಟೈಮೆಲ್ಲ ವೆರೈಟಿ ವೆರೈಟಿ ಪ್ರಾಣಿ ಪಕ್ಷಿಗಳೆಲ್ಲ ಇರ್ಬೋದು, ಆದರೆ ಚೀತ ಗೀತ ಹೇಳೋಕ್ಕಾಗಲ್ಲ. ಪೆಟ್ರೋಲು ಎಂಡ್ ಎಂಡ್ ಹತ್ರ ಬರ್ತಾ ಇದೆ. ಇನ್ನು ಮೇಲೆ ಹೋಗಬೇಕು, ಮೇಲೋಗಿ ರಿಟರ್ನ್ ಬರಬೇಕು. ಅಷ್ಟರ ತನಕ ಸೇಫ್ ಮಾಡಿ ಗುರುವೇ. ಯಾಕಂತ ಹೇಳಿದ್ರೆ ಎಳೆದು ಕುಡ್ದು ಬಿಸಾಡ್ಬಿಡುತ್ತೆ. ಇದಕ್ಕೆಲ್ಲ ಚಿಕ್ಕ ಸ್ಟ್ರಾ ಕೊಟ್ಟಿಲ್ಲ ಇಂಜಿನ್ಗೆ, ಪೆಟ್ರೋಲು ಪೈಪ್ ದೊಡ್ಡ ದೊಡ್ಡ ಸ್ಟ್ರಾನೇ ಕೊಟ್ಟಿರ್ಬಿಡ್ತಾರೆ. ಹಾಗಾಗಿ ಎಳೆದು ಬಿಸಾಡ್ಬಿಡುತ್ತೆ. ಎಲ್ಲ ಬೈಕರ್ಸ್ ಹೋಗಿ ರಿಟರ್ನ್ ಬರ್ತಾ ಇದ್ದಾರೆ. ಒಂದು ಅರ್ಧ ಗಂಟೆ ಇದ್ದು ಹಂಗೆ ಸೀದಾ ರಿಟರ್ನ್. ದೊಡ್ಡ ದೊಡ್ಡ ಕರುಗಳು, ಹುಷಾರಾಗಿ ಹೋಗ್ಬೇಕು. ಯಾಕಂದರೆ ಮೇಲ್ಮೇಲೆ ಗಾಡಿಗಳು ಬರ್ತಾ ಇರತ್ತೆ ಅಪೋಸಿಟು. ಜೈ ಬಜರಂಗ್ ಬಲಿ. ನೋಡಿ ಸ್ನೇಹಿತರೆ, ವ್ಯೂ ಹೆಂಗೆ ಕಾಣುತ್ತೆ.
ಇವು ನೋಡ್ತೀರ ಸ್ನೇಹಿತರೆ, ನೋಡಿ ಸಖತ್ ಕಾಣುತ್ತೆ ನೋಡಿ ವ್ಯೂ, ಸೂಪರ್. ಎಷ್ಟು ಡೌನ್ ಆಗಿದೆ ನೋಡಿ. ನೋಡಿ ನಮ್ಮ SS Rider ಎಷ್ಟೊಂದು ಜನ. ನೋಡಿ ಎಲ್ಲ ನೇಪಾಲಿಯನ್ಸ್, ಎಲ್ಲ ನೇಪಾಲಿಯನ್ಸ್. ಹೆಂಗೆ ನಮ್ಮ SS Rider. आ जाइए पास में जाए, ಗಾಡಿ ಆ ಜಾಯೇಗ. ಆಯ್ ನೋಡಿ, ಅವರಿಗೂ ತುಂಬ ಖುಷಿ. ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗಿಯೋಕ್ಕೆ ಅದೊಂದು ಸೂಪರ್ ಬೈಕ್, ನಾರ್ಮಲ್ ಬೈಕಲ್ಲ, ಸೂಪರ್ ಬೈಕ್ ಜೊತೆ ಅವರಿಗೊಂದು ಖುಷಿ. ನೋಡಿ ಇನ್ನೂ ಸ್ವಲ್ಪ ಹೈಟು ಹೋಗ್ಬೇಕು ಸ್ನೇಹಿತರೆ, ಇನ್ನೂ ಇದೆ.
खिच्छ त हाम्रो यस्तो खिच न त त्यसो।
ಭಾರಿ ಖುಷಿ ಅವರಿಗೆ.
यहाँ।
ನೋಡೋಕ್ಕೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ.
स्टार्टिङमै पुरा।
Okay, bye bye. ಸಖತ್ತಾಗಿ ಒಂದು ವ್ಯೂ. Yes, come on. Yeah.
ವೈಟ್ ಬೋರ್ಡು, ಎಲ್ಲ ಬೋರ್ಡು, ಎಲ್ಲ ವೆಹಿಕಲ್ಗಳು ಇಲ್ಲಿ ಸ್ಯಾಟರ್ಡೆ ಸಂಡೇ ಬಂತಂದರೆ. ಓಹ್ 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 ಓಹ್, ಲಾಂಗ್ ಕಾರ್. ನಡೀರಿ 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 ನಡೀರಿ. ನೋಡಿ, ಈ ಥರ ಲಾಂಗ್ ಲಾಂಗ್ ಕರ್ಲ್ಗೆ ಬಂದಾಗ ಸ್ವಲ್ಪ ಹುಷಾರಾಗಿ, ಯಾಕಂದರೆ ಲಾಂಗ್ ಟರ್ನ್ ಬೇಕಾಗುತ್ತೆ ಜಾಗ ಇದಕ್ಕೆ, ಇಮಿಡಿಯೇಟ್ ಕಟ್ಟಾಗಲ್ಲ, ಅದೇ ಒಂದು ಭಯ. ಲಾಸ್ಟ್ ಟೈಮ್ ಊರಿಗೆ ಹೋದಾಗಲೂ ಅಷ್ಟೇ, ನಾನು ಆಗುಂಬೆ ಘಾಟಿ ಮೇಲೆ ಹೋಗಿದ್ದೆನಲ್ವಾ, ಆವಾಗಲೂ ಅಷ್ಟೇ ಪಾಪ ಲಾಸ್ಟಿಗೆ ಬಸ್ನವನಿಗೆ ಅರ್ಥ ಆಗಿಬಿಟ್ಟು ನಾನು ರಾಂಗ್ ಸೈಡಿಂದ ಟರ್ನ್ ಮಾಡ್ಕೊಂಡು ಬರ್ತಾಯಿದ್ದೆ. ಯಾಕಂತೇಳಿ ಇಮಿಡಿಯೇಟ್ ಕಟ್ ಮಾಡೋಕ್ಕೂ ಆಗಲ್ಲ, ಗಾಡಿ ಬೇರೆ ತೂಕ ಇದೆ, ಮತ್ತು ಸ್ವಲ್ಪ ವಾಲ್ ತಂದರೆ ಮುಗೀತು ಕತೆ. ಲಾಂಗ್ ಕರ್ನ್ ಇದ್ದ ಜಾಗದಲ್ಲೆಲ್ಲ ಸ್ವಲ್ಪ ಭಯ ಆಗುತ್ತೆ. ಎಲ್ಲಿ ಒಂದು ಸೈಡ್ ಡೌನ್ ಇದ್ದ ಕಡೆ ಕಾಲು ಎಟ್ಕಿಲ್ಲ ಗೋವಿಂದ.
ಪಾಪ ಏಜ್ ಆದವರು ನೋಡಿ ಹೆಂಗೆ ಓಡಿ ಬರ್ತಿದ್ದಾರೆ. ಫಿಟ್ನೆಸ್ ಅಂದರೆ ಹಂಗೇ ಸ್ನೇಹಿತರೆ, ಹೆಲ್ತ್ ಬಗ್ಗೆ ಈಗ ಹುಡುಗರು ಮಕ್ಕಳಿಗಿಂತ ವಯಸ್ಸಾದವರೇ ತುಂಬ ಕೇರ್ ತಗೋತಾರೆ ಫಿಟ್ನೆಸ್ ಬಗ್ಗೆ, ಡಯಟಿಂಗ್ ಬಗ್ಗೆ. ನಮ್ಮ ಹುಡುಗರೇ ಆಳು ಮುಳು ತಿನ್ಕೊಂಡು ಹೊಟ್ಟೆ ಬೆಳೆಸ್ಕೊಂಡು 4 ದಿನ ಜಿಮ್ ಮಾಡಿ ಟೀ ಶರ್ಟ್ ಕೈಯನ್ನು ಮೇಲೆ ಕೆತ್ತಿ ತಿರುಗೋದು. ನೋಡಿ ಎಷ್ಟು ಜನ ನಮ್ಮ SS Riders fans.